ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಾನು ವ್ಲಾಗ್ ಹಾಕಿ ತುಂಬಾ ದಿನ ಆಯಿತು. ಯಾಕೆ ಅಂದರೆ ನಿಮ್ಗೆ ಆಲ್ರೆಡಿ ಕಾರಣಗಳು ಗೊತ್ತಿರುತ್ತೆ. ಏನಂದರೆ ಈಗ ಒಂದು ಮನೆ ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ ಅಂದಾಗ ತುಂಬಾ ಕೆಲಸ ಇರುತ್ತೆ, ಬ್ಯುಸಿ ಇರ್ತೀವಿ. ಸೊ ಇಲ್ಲಿಂದ ತೊಗೊಂಡೋಗಿ ಸಾಮಾನು ಅಲ್ಲೇ ಇನ್ನೊಂದು ಮನೇಲಿ ಅನುಸರಿಸ್ಕೋಬೇಕು. ಸೊ ಹಂಗಾಗಿ ಸಖತ್ ಬಿಸಿ ಬ್ಯುಸಿ ಇದ್ದೆ. ಅಲ್ಲದೆ ಅದು ಆ ಕೆಲಸಗಳು ಮುಗಿಸಿದ ನಂತರ ಸಿಕ್ಕಾಪಟ್ಟೆ ಸ್ಟ್ರೈನ್ ಆದಂಗೆ ಆಗಿತ್ತು. ಹಂಗಾಗಿ ವಿಡಿಯೋ ಬಗ್ಗೆ ಗಮನನೇ ಇರಲಿಲ್ಲ. ಸೊ ಹಂಗೆ ಆ ಕಾರಣದಿಂದಾಗಿ ನಾನು ವ್ಲಾಗ್ ಹಾಕೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ನು ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ನಾನೀಗ ತೋರಿಸಿದ್ನಲ್ಲ ಅಷ್ಟು ಅಷ್ಟು ಗೋಡೆ ಮಾತ್ರ ಒಡೆದಿದ್ದಾರೆ. ಅಂದರೆ ನೆತ್ತಿ ಎಲ್ಲ ಒಡೆಸ್ಕೊಟ್ಟಿದ್ದೀವಿ, ಇನ್ನು ಉಳಿದಿದ್ದೆಲ್ಲ ರೋಡ್ನವರು ತಕ್ಕೊತಾರೆ. ಇನ್ನು ಅಂಗಡಿ ಅಂತೂ ಅಂಗಡಿಗೆ ಇನ್ನು ಮುಂದೆಗಡೆ ರೋಲಿಂಗ್ ಶೆಟ್ರೆಲ್ಲ ಬಿಚ್ಚಿಸಿ ಇಲ್ಲೇ ಮನೆಯೊಳಗೆ ಎತ್ತಿಟ್ಟಿದ್ದೀವಿ. ಇನ್ನು ಬಾಗಿಲುಗಳನ್ನೆಲ್ಲ ಹಾಗೆ ಕ್ಲೋಸ್ ಮಾಡಿಸ್ಬಿಟ್ಟಿದ್ದೀವಿ. ಎರಡು ಬಾಗಿಲು ಓಪನ್ ಆಗಿತ್ತು, ಸೊ ಅದಕ್ಕೆ ಬಾಗಿಲುಗಳಿರಲಿಲ್ಲ, ಹಂಗಾಗಿ ಅದಕ್ಕೆ ಅದೆಲ್ಲ ಕ್ಲೋಸ್ ಮಾಡಿಸ್ಬಿಟ್ಟಿದ್ದೀವಿ. ಇನ್ನು ಅಲ್ಲಿ ಹೋಗೋದು ಬರೋದು ಏನಿಲ್ಲ. ಸೊ ಇನ್ನು ಒಳಗಡೆ ಅಡುಗೆ ಮನೆಯಲ್ಲೇ ಅಂಗಡಿನ ಇಟ್ಕೊಂಡಿದ್ದೀವಿ. ಅಂದರೆ ಹಾಲೆಲ್ಲ ಇದೆಯಲ್ಲ, ಸೊ ಹಂಗಾಗಿ ಅಂಗಡಿ ಬಿಡ್ಲಿ ಬಿಡ್ಲಿಕ್ಕೆ ಬರಲ್ಲ. ಅಂಗಡಿ ಎಲ್ಲನೂ ಅಡುಗೆ ನಮ್ಮ ಅಡುಗೆ ಮನೆಯಲ್ಲೇ, ಅದಕ್ಕೆ ಡೋರೆಲ್ಲ ಇತ್ತು. ಸೊ ಹಂಗಾಗಿ ಅಂಗಡಿನ ಅಡುಗೆ ಮನೆಯಲ್ಲೇ ಶಿಫ್ಟ್ ಮಾಡ್ಕೊಂಡಿದ್ದೆ ಮಾಡ್ಕೊಂಡಿದ್ದೀವಿ. ಈಗ ಸಣ್ಣ ಪುಟ್ಟ ಗೊತ್ತಿರೋ ಅಂಥವ್ರು ಯಾರಾದ್ರು ಬರ್ತಾ ಇರ್ತಾರೆ. ಸೊ ಹಾಲಿಗಂತೂ ಮಿಸ್ ಆಗಲ್ಲ, ಬಂದೇ ಬರ್ತಾರೆ. ಸೊ ಹಂಗಾಗಿ ಅಂಗಡಿನ ನಮ್ಮ ಮನೆ ನಮ್ಮ ಮನೆಯಲ್ಲೇ ಅಡುಗೆ ಮನೆಯಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀವಿ, ಡೋರ್ ಇತ್ತು ಹಂಗಾಗಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಸೊ ಇನ್ನು ಮೇಲ್ಗಡೆ ಶೀಟು ತಗಡುಗಳನ್ನೆಲ್ಲನೂ ಬಿಡ್ಸ್ ಬಿಚ್ಚಿಸಿ ಹಾಗೆ ನಮ್ಮ ಮನೆ ಬಾಗಿಲಲ್ಲೇ ಮುಂದೆಗಡೆ ಕಾಂಪೌಂಡ್ ಎದುರುಗಡೆನೇ ಜೋಡಿಸಿಟ್ಕೊಂಡಿದ್ದೀವಿ. ಇನ್ನು ಅದೇ ರೋಡಲ್ಲೇ ಮೇಲ್ಗಡೆ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೇ ತೋರಿಸಿದ್ನೆ, ಹೇಳಿದ್ದೀನಲ್ಲ. ಸೊ ಅಲ್ಲೇ ಒಂದು ಫೋರ್ ಫೈವ್ ಮನೆ ಬಿಟ್ಟು ನಾವು ಒಂದು rented house ಇಗೆ ಬಂದಿದ್ದೀವಿ. ಸೊ ಅಲ್ಲಿದ್ದಿದ್ದ ಗಿಡಗಳನ್ನೆಲ್ಲ ಇಲ್ಲೇ ತಂದು ಇಟ್ಕೊಂಡಿದ್ದೀನಿ. ಇನ್ನೂ ಸುಮಾರಿದ್ದಾವೆ. ಸದ್ಯಕ್ಕೆ ಎಷ್ಟು ಸಾಧ್ಯ ಆಯಿತೋ ಗೋಡೆಯಲ್ಲಿ ಬೀಳು ಒಡೆಯುವಾಗ ಮಣ್ಣೆಲ್ಲ ಬಿದ್ದು ಡಬ್ಬ ಎಲ್ಲ ಕ್ರಾಕ್ ಆಗ್ತಿದ್ವಲ್ಲ, ಸೊ ಅದು ಅಷ್ಟು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಇನ್ನೀಗ ಹಾಲೆಲ್ಲ ಖಾಲಿ ಆಯಿತು. ಸೊ ಇನ್ನು ನಾನು ಮನೆಗೆ ಬಂದೆ, ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು.
ಡ್ಯೂಟಿಗೆ ಹೋದರು. ಇನ್ನು ಭಾನುವಾರ ಆಗಿತ್ತಲ್ಲ, ಸೊ ಹಂಗಾಗಿ ನನ್ನ ಮಗ ಮಲ್ಕೊಂಡಿದ್ದಾನೆ, ಇನ್ನೂ ಎದ್ದಿರಲಿಲ್ಲ. ಸೊ ಇನ್ನು ನಂದು ಅಡುಗೆ ಮನೆ ಸಿಂಕೆಲ್ಲ ಅಲ್ಲೇ ಇರೋದ್ರಿಂದ ನಾನು ಪಾತ್ರೆ ಎಲ್ಲ ಸ್ಟಾಕ್ ಇಟ್ಕೊಳ್ಳೋಕೆ ಹೋಗಲ್ಲ, ಅಲ್ಲೇ ತೊಳೆದಾಕ್ಬಿಡ್ತೀನಿ. ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಸೊ ಹಂಗಾಗಿ ವಾಷಿಂಗ್ ಮಿಷಿನ್ ಹತ್ರ ಬಂದೆ. ಇನ್ನು ಇರು ಅಂದ್ಬಿಟ್ಟು ತಿಂಡಿ ಏನು ಮಾಡಿದ್ದೆ ತೋರಿಸೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಇವತ್ತು ಆ್ಯಕ್ಚುಲಿ ಚಪಾತಿ ಮಾಡಿ ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಾಗಿತ್ತು. ನಾನು ಆಲ್ರೆಡಿ ರೆಸಿಪಿ ಎಲ್ಲ ತೋರಿಸಿದ್ದೀನಿ. ಹಂಗಾಗಿ ಸಿಂಪಲಾಗಿ ನಾನು ಯಾವ ತಿಂಡಿ ಮಾಡಿದ್ದೆ ಸಂಡೇ ಅಂತೇಳಿ ಸಣ್ಣದಾಗಿ ತೋರಿಸ್ದೆ. ಇನ್ನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಡೋಣ ಅಂತೇಳಿ ಬಂದೆ. ಅಂದರೆ ಈ ಹಿಂದಿನ ದಿನವೂ ಸಿಕ್ಕಾಪಟ್ಟೆ ಬಟ್ಟೆ ಬಟ್ಟೆಗಳಿದ್ದು, ಅಂದರೆ ಹಾಸಿಗೆ ಬಟ್ಟೆಗಳು, ಕರ್ಟನ್ ಬಟ್ಟೆಗಳು ಇವೆಲ್ಲನೂ ಇದ್ವಲ್ಲ, ಸೊ ಅದನ್ನೇ ಹಾಕೋದು ಸರಿ ಹೋಗಲ್ಲ ಅಂತೇಳಿ ಅದನ್ನೆಲ್ಲ ಇತ್ತು. ಅದನ್ನೆಲ್ಲ ಒಂದು ಟ್ರಿಪ್ ನಿನ್ನೆನೇ ಒಗ್ದಾಕಿದ್ದೆ. ಸೊ ಇನ್ನು ಉಳ್ದಿದ್ದನ್ನು ಅಂದರೆ ಶನಿವಾರದ ದಿನ ವಾರ ಮಾಡಬೇಕಲ್ಲ, ಸೊ ಆವಾಗ ಸ್ನಾನ ಮಾಡಿದ್ವಲ್ಲ ಆ ಬಟ್ಟೆಗಳೆಲ್ಲ ಇದ್ದು, ಸೊ ಅದನ್ನು ಹಾಕೋಣ ಅಂತೇಳಿ ಮತ್ತು ವಾಷಿಂಗ್ ಮಿಷಿನ್ ಆನ್ ಮಾಡ್ಕೊಂಡಿದ್ದೆ. ಇದು ಬಂದಮೇಲಂತೂ ಸಿಕ್ಕಾಪಟ್ಟೆ ಎಲ್ಪ್ ಆಯಿತು ಸ್ನೇಹಿತರೆ. ಕೊಳೆ ಎಲ್ಲ ತುಂಬಾ ಚೆನ್ನಾಗಿ ಹೋಗುತ್ತೆ. ಕಾಲರ್ ಕೊಳೆನೂ ಹೋಗಲ್ಲ ಅಂತಾರೆ ಕೆಲವೊಬ್ಬರು ವಾಷಿಂಗ್ ಮಿಷಿನಲ್ಲಿ. ಅದು ಏನೋ ಗೊತ್ತಿಲ್ಲ, ನನ್ನ ನಮ್ಮ ಮನೆ ವಾಷಿಂಗ್ ಮಿಷಿನಲ್ಲಿ ಕಾಲರ್ ಕೊಳೆ ಎಲ್ಲ ಆಲ್ಮೋಸ್ಟ್ ಹೋಗ್ತಾ ಇದೆ. ಅಂದರೆ ಏನಪ್ಪ ಅಂದರೆ ತೀರಾ ಗಲೀಜಾಗಿರೋ ಬಟ್ಟೆಗಳು ಹೋಗೋದು ಕಷ್ಟನೇ. ಬಟ್ ನನ್ನ ಹಸ್ಬೆಂಡು ಇನ್ನೇನು ಅವರು ಡ್ಯೂಟಿಗೆ ಹಾಕ್ಕೊಂಡು ಹೋದರೆ ಇಲ್ಲಿಂದ ಹೋದ್ಮೇಲೆ ಯೂನಿಫಾರ್ಮ್ ಬೇರೆ ಹಾಕ್ಕೊತಾರಲ್ಲ, ಸೊ ಹಂಗಾಗಿ ಅವ್ರದ್ದು ಗಲೀಜಾಗಿರಲ್ಲ. ಇನ್ನು ನನ್ನ ಬಟ್ಟೆಗಳು ಅಷ್ಟೊಂದು ಏನು ಗಲೀಜಾಗಿರಲ್ಲ. ಇನ್ನು ಮಕ್ಳ ಬಟ್ಟೆ ಏನು ಸ ತೀರಾ ಸಣ್ಣ ಮಕ್ಕಳಾದರೆ ಮಣ್ಣಲ್ಲೆಲ್ಲ ಆಡಿದರು ಅಂದರೆ ಗಲೀಜಾಗುತ್ತೆ. ಸೊ ಇವನೇನು ಅಷ್ಟೊಂದೇನು ಗಲೀಜು ಮಾಡ್ಕೊಂಬರಲ್ಲ, ಅಂದರೆ ಡೈಲಿ ಬಿಚ್ಚಾಕ್ತಾನಲ್ಲ, ಹಂಗಾಗಿ ಗಲೀಜೇನಾಗಿರಲ್ಲ. ಸೊ ವಾಷಿಂಗ್ ಮಿಷಿನ್ ತೊಗೊಂಬಂದು ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನು ಬಟ್ಟೆ ಹಾಕ್ತಾಯಿದ್ದೀನಿ, ನಿಮಗೂ ಸ್ವಲ್ಪ ತೋರಿಸೋಣ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹಾಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು ಬೇಜಾರಿದೆ ಗೈಸ್. ಯಾರಿಗೇ ಆದರೂ ಅಷ್ಟೇ ಅಲ್ವಾ, ಸ್ವಂತ ಮನೆ ಇದ್ದು ಬಾಡಿಗೆ ಮನೆಗೆ ಹೋಗ್ಬೇಕು ಅಂದರೆ ಬೇಜಾರಾಗುತ್ತಲ್ವ. ಸೊ ಅದೇ ಥರನೇ ಫೀಲಿಂಗು. ಏನಂದರೆ ಈಗ ನಾವು ನಮ್ಮ ಮನೇಲಿ ಇದ್ವಿ, ಈಗ ಬಾಡಿಗೆ ಮನೆಗೆ ಬರೋದು ಅಂದರೆ ಸ್ವಲ್ಪ ಬೇಜಾರೇ, ಅಲ್ಲದೆ ಹೆವಿ ರಿಸ್ಕಿ ಅಂತಲೂ ಹೇಳ್ಬೋದು. ಸೊ ಎಷ್ಟು ದಿನ ಇರಬೇಕಾಗುತ್ತೆ ಅನ್ನೋದಂತೂ ಗೊತ್ತಿಲ್ಲ, ನೋಡೋಣ ಅಲ್ಲಿವರೆಗೂ. ಈ ವಿಧಿ ಇಲ್ಲ, ಇರಲೇಬೇಕಲ್ವಾ. ಸೊ ಹಂಗಾಗಿ ಮೈಂಡ್ಸ್ ಮೈಂಡ್ಸ್ ಮೈಂಡನ್ನು ಸೆಟ್ ಮಾಡ್ಕೊತಾ ಇದ್ದೀನಿ ಬಾಡಿಗೆ ಮನೆಗೆ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ನಾವು ಅಲ್ಲೇ ಈಗ ಅಲ್ಲೇ ಈಗ ಸದ್ಯಕ್ಕೆ ಉಳಿದಿತ್ತು ರೂಮೆಲ್ಲನೂ. ಬಟ್ ಎಮರ್ಜೆನ್ಸಿ ಅಪ್ಪಿತಪ್ಪಿ ಗೋಡೆ ಏನಾದ್ರು ಬಿದ್ದಿದ್ರೆ ಒಳಗಡೆ ಇದ್ದಿದ್ದ ಸಾಮಾನುಗಳೆಲ್ಲ ಹಾಳಾಗ್ತಿತ್ವಲ್ಲ. ಸೊ ಹಂಗಾಗಿ ಅಟ್ಲೀಸ್ಟ್ ಸಾಮಾನೆಲ್ಲನೂ ಶಿಫ್ಟ್ ಮಾಡಿ ಆಮೇಲೆ ಗೋಡೆ ಒಡೆದು ನೋಡೋಣ. ಗೋಡೆ ಎಲ್ಲ ತುಂಬ ಆಲೆ ಮೂವತ್ತು ಮೂವತ್ತೈದು ವರ್ಷದ ಗೋಡೆಗಳು ಇರುತ್ತೋ ಇರಲ್ವೋ ಅನ್ನೋ ಡೌಟ್ ಬೇರೆ ಇತ್ತು. ಸೊ ಹಂಗಾಗಿ ಮನೆ ರೆಂಟ್ rented house ಬಂದಿದ್ದು ನಾವು.
ಎದ್ದ ತಕ್ಷಣ ಸೈಕಲ್ ತಗೊಬರಕ್ಕೆ ಹೋಗೋನೆ ಗೈಸ್. ಸೈಕಲ್ ಹೊಡೆಯೋದೇ ಒಂದು ಹುಚ್ಚು ಹುಡುಗಂಗೆ. ಅದು ತೊಳೆದಿಲ್ಲ ಏನಿಲ್ಲ, ತೊ ಕೆಸರೆಲ್ಲ ಮಣ್ಣು ಮಳೇಲಿ ಕೆಸರೆಲ್ಲ ಆಗಿದೆ. ಆ ಸೈಕಲ್ ಮಾತ್ರ ತೊಳೆಯಲ್ಲ, ಓಡಿಸ್ತಾನೆ ಅದನ್ನೇ. ತೂ ಯಪ್ಪ.
ಅಪ್ಪಟ ಫ್ರೆಂಡು
ಹ್ಞೂ
ಫ್ರೆಂಡು
ಏನು ಫ್ರೆಂಡು? ಹೀಗೆ ನಡ್ಸ್ಕೊಂಬತ್ತಾವಳೆ ಅವಳು. ಪೂರ್ವ ದಿಕ್ಕಿಗೊಂದು ಪಶ್ಚಿಮ ದಿಕ್ಕಿಗೊಂದು ಹೆಜ್ಜೆ ಹಾಕೊಂಡು ಬತ್ತಾವಳೆ. ಚಡ್ಡಿ ಬೇರೆ ಉದ್ರೈತೈತೆ ಸ್ವೀಟ್ ಇದು ಪಾಪ. ಬಾಯೊಳಗೆ ಕೈ ಇಟ್ಕೊಂಡು. ಹಾಂ ಹಾಂ ಹ್ಞೂ ಕಾಲು ಮಣ್ಣೆಲ್ಲ ಇರ್ತಾವೆ, ಚುಚ್ಚುತ್ತವೆ. ಪೂರ್ವಕ್ಕೊಂದು ಪಶ್ಚಿಮಕ್ಕೊಂದು ಕಾಲು ಹಾಕೊಂಡು ಬತ್ತಾವ್ರೆ ಸ್ವೀಟಿ. ಹೆಂಗಳ್ತದ ನೋಡಲ್ಲಿ ಮಗ, ಯಾವ್ದೋ ಕಾಣೆ ಅದು. ಹೆಂಗಳ್ತದ ನೋಡು.
ನಾನು ನೋಡ್ತಾ ಇದ್ದೆ.
ಇಲ್ಲಿ ಇಲ್ಲಿ ನೋಡಿ ಸ್ವೀಟಿ, ಹೊಡಿಯ ಅವಳಿಗೆ. ಯಾರೇ ಅವಳು? ಇವಳು ಹೊಡಿಯ ಅವಳಿಗೆ, ಹೊಡಿ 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 ಹೊಡಿ.
ಉಡಿ ಉಡಿ ಒಳಿ ಉಡಿ.
ಸ್ವೀಟಿ ಇಲ್ಲಿ, ಸ್ವೀಟಿ ಇಲ್ಲಿ ನೋಡಿ, ಹೊಡಿ ಅವಳಿಗೆ, ಹೊಡಿ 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 ಹೊಡಿ.
ಅಲ್ತು ಹತ್ತು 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 ಅಲ್ತೊಳೆ ಅಲ್ತೊಳೆ ಜೋ ಜೋ ಲಾಲಿ ಅದು.
ಇನ್ನು ನೆನ್ನೆ ಒಗೆದಿದ್ದು ಬಟ್ಟೆಗಳೆಲ್ಲ ಅಂದರೆ ಆಲ್ಮೋಸ್ಟ್ ಸಂಜೆ ಆಗಿತ್ತು ನಾನು ಬಟ್ಟೆ ಒಗೆದಾಗ. ನಿನ್ನೆ ವಾರ ಬೇರೆ ಇತ್ತಲ್ಲ, ಅದು ಒಣಗಾಕಿದ್ದೆ. ಅಷ್ಟರಲ್ಲಿ ಮತ್ತೆ ಮಳೆ ಬಂದ್ಬಿಡ್ತು. ಸೊ ಹಂಗಾಗಿ ಎಲ್ಲನೂ ತೆಗ್ದು ಎತ್ತಿಟ್ಬಿಟ್ಟಿದ್ದೆ. ಇನ್ನು ನಮ್ಮ ಮನೆ ಹತ್ರ ಆಗಿದ್ದಿದ್ರೆ ಬಟ್ಟೆಯನ್ನು ಎತ್ತಿಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ನಮ್ಮದು ಮುಂದೆ ಸೀಟು ಎಕ್ಸ್ಟ್ರಾಸ್ ಬಿಡಿಸಿದ್ರಿಂದ ಮಳೆ ಏನಾದ್ರು ಬಂತು ಅಂದರೆ ನಮ್ಮ ಮನೆ ಬಾಗ್ಲಲ್ಲಿ ಹಾಕಿರೋಂಥ ಬಟ್ಟೆಗಳು ನೆನೀತಿರಲಿಲ್ಲ. ಬಟ್ ಇಲ್ಲಿ rented house ಹತ್ರ ಕಾಂಪೌಂಡಿಗೆ ದಾರ ಕಟ್ಟಿದ್ದಾರೆ. ಸೊ ಅದು ಮಳೆ ಬಂದರೆ ಫುಲ್ಲಾಗಿ ನೆಂದೋಗ್ಬಿಡುತ್ತೆ. ಈಗ ವಾಷಿಂಗ್ ಮಿಷಿನಲ್ಲಿ ಫುಲ್ಲು ಡ್ರೈ ಮಾಡಿ ಮುಕ್ಕಾಲು ಭಾಗ ಡ್ರೈ ಮಾಡಿಕೊಟ್ಟಿರುತ್ತೆ, ಇನ್ನೊಂದು ಕಾಲು ಭಾಗದಷ್ಟು ಅಷ್ಟೇ ಒಣಗಬೇಕಾಗಿತ್ತು. ಸೊ ಹಂಗಾಗಿ ಇರಲಿ, ಬಿಸಿಲು ಬೇರೆ ಬೇರೆ ಚೆನ್ನಾಗಿ ಬಂದಿತ್ತು ಇವತ್ತು. ಸೊ ಬೆಳಗ್ಗೆನೇ ಒಣಗಾಕ್ಬಿಟ್ರೆ ಇನ್ನು ನೆಕ್ಸ್ಟ್ ಈಗ ಹಾಕಿರೋ ಬಟ್ಟೆಗಳು ಒಣಗ್ಸೋಕ್ಕೆಲ್ಲ ಸರಿ ಹೋಗುತ್ತೆ ಅಂತೇಳಿ ಬಟ್ಟೆ ಆರಾಕ್ತಿದ್ದೆ. ನಾನು ಸೈಕಲ್ ತೊಳೆದಿಲ್ಲ ಅಂತೇಳಿ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸೊ ಹಂಗಾಗಿ ನನ್ನ ಮಗ ಸೈಕಲ್ ತೊಳಿಲಿಕ್ಕೆ ಅಂತೇಳಿ ಬಕೆಟು ಪೈಪು ಎಲ್ಲ ತೊಗೊಂಡು ಶಾಂಪು ಎಲ್ಲ ತೊಗೊಂಡು ಕೆಳಗಡೆ ನಮ್ಮ ಮನೆ ಹತ್ರ ಹೋದ. ಸೊ ಅಲ್ಲಿ ನಲ್ಲಿ ಖಾಲಿ ಇರುತ್ತೆ, ಇನ್ನು ಅಲ್ಲಿ ಕೆಳಗಡೆ ಇಲ್ಲಿ ಇಲ್ಲಿ ಬಾಗಿಲಲ್ಲಿ ಸೈಕಲ್ ತೊಳೆದ್ರೆ ಕೆಳ ಪಕ್ಕದ ಮನೆಯ ಬಾಗಿಲಿಗೆಲ್ಲ ನೀರು ಹೋಗ್ಬಿಡುತ್ತೆ. ಇನ್ನು ಅಲ್ಲಾದರೆ ನಮ್ಮ ಮನೆಯೇ ಲಾಸ್ಟ್ ಅಲ್ವಾ, ಸೊ ಹಂಗಾಗಿ ಅಲ್ಲಿ ನೀರು ಹೋದರೆ ಇನ್ನೇನು ಯಾರು ಕೇಳೋಂಥವ್ರಿಲ್ಲ. ಸೊ ಹಂಗಾಗಿ ಅಲ್ಲೇ ತೊಳೆದ್ಬಿಡಪ್ಪ ಅಂತೇಳಿ ಕಳಿಸ್ದೆ. ಇನ್ನು ಪಕ್ಕದ ಮನೇಲಿ ಆಂಟಿ ಇರಲಿಲ್ಲ, ಊರಿಗೆ ಹೋಗಿದ್ರು ಅಂತ ಅನಿಸುತ್ತೆ. ಸೊ ಅವರು ಹಗ್ಗ ಕಟ್ಟಿದ್ರು. ಜೇನು ಏನು ಜಾಸ್ತಿ ಹೊತ್ತಿಲ್ವಲ್ಲ, ಸ್ವಲ್ಪ ಹೊತ್ತು ಅವ್ರು ಬರೋಷ್ಟರಲ್ಲಿ ಒಣಗಾಕ್ಬಿಟ್ಟು ಎತ್ಕೊಂಬಿಡೋಣ ಅಂತೇಳಿ ಅವ್ರ ಮನೆ ಬಾಗಿಲಲ್ಲೂ ಕೂಡ ಹಾಕ್ದೆ. ಯಾಕೆಂದರೆ ಬಟ್ಟೆ ಜಾಸ್ತಿ ಇತ್ತು, ಅಂದರೆ ಕಿಟಕಿದು ಬಟ್ಟೆಗಳು, ಕರ್ಟನ್ ಬಟ್ಟೆಗಳು, ಹಾಸಿಗೆ ಬಟ್ಟೆಗಳು ಎಲ್ಲ ಕೂಡ ಇದ್ವಲ್ಲ. ಇನ್ನು ನನ್ನ ಮಗ ಡೈಲಿ ಇನ್ನು ಸ್ಕೂಲ್ಗೆ ಹೋಗ್ತಾನಲ್ಲ, ಸೊ ಡೈಲಿ ಡ್ರೆಸ್ ಚೇಂಜ್ ಮಾಡೋದ್ರಿಂದ ಅವನವು ಬಟ್ಟೆಗಳು ಜಾಸ್ತಿ ಇದ್ದವು. ಅಲ್ಲದೆ ಇಲ್ಲಿ ಗಾಳಿಗಳಿಗೆ ಗಾಳಿಗೆ ಬೇಗ ಬಟ್ಟೆಗಳೆಲ್ಲ ಬಿದ್ದೋಗ್ಬಿಡುತ್ತೆ. ನಮ್ಮನೆ ಹತ್ರ ಈ ಪ್ರಾಬ್ಲಮ್ ಇರಲಿಲ್ಲ. ಸೊ ಹಂಗಾಗಿ ಕ್ಲಿಪ್ಪೆಲ್ಲ ನೀಟಾಗಿ ಹಾಕಬೇಕು, ಇಲ್ಲಾಂದರೆ ಮೋರಿಗೆ ಹೋಗ್ಬಿಡುತ್ತೆ ಬಟ್ಟೆಗಳೆಲ್ಲನೂ, ಮೋರಿಗೆ ಬಿದ್ದುಬಿಡುತ್ತೆ. ಸೊ ಇದಾಗಿತ್ತು ಇವತ್ತಿನ ಈ ಸಿಂಪಲ್ ರ್ಯಾಂಡಮ್ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಮರೀದೆ ಒಂದು ಲೈಕ್ ಮಾಡ್ತೀರಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.